ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯಶೋಮತಿ ರವಿ ಬೆಳಗೆರೆ. ಮನಸ್ಸು ಮಾಯಾಮೃಗ, ಕಣ್ಣಿಗೆ ಕಾಣದ, ಸ್ಪರ್ಶಕ್ಕೆ ನಿಲುಕದ, ತನ್ನ ಇರುವಿಕೆಯ ಬಗ್ಗೆಯೇ ಅನುಮಾನ ಹುಟ್ಟಿಸುವಂತಹ ನಿಗೂಢ ಸೃಷ್ಟಿ ಈ ಮನಸ್ಸು. ಇಂಥ ಮನಸ್ಸಿನ ಹುಚ್ಚಾಟಗಳಿಗೆ ಬಲಿಯಾಗಿ ಪಡಬಾರದ ಪಾಡು ಪಡುವುದು ಮಾತ್ರ ಈ ಬಡಪಾಯಿ ದೇಹ. ಇಂಥ ಮನಸ್ಸಿನ ಬಗ್ಗೆ ಶ್ರೀ ರವಿ ಬೆಳಗೆರೆಯವರು ಮನಸ್ಸೇ ಅನ್ನುವ ಸಿಡಿಯ ಮೂಲಕ ಸಾಕಷ್ಟು ವಿಷಯವನ್ನು ಹಂಚಿಕೊಂಡಿದ್ದಾರೆ ಹಾಗೂ ಓ ಮನಸ್ಸೇ ಅನ್ನುವ ಪತ್ರಿಕೆ ಮೂಲಕ ಸಾವಿರಾರು ಪುಟಗಳನ್ನು ಬರೆದಿದ್ದಾರೆ. ಅಂಥ ಸಾವಿರಾರು ಪುಟಗಳಿಂದ ಕೆಲವು ಲೇಖಗಳ ಲೇಖನಗಳನ್ನು ಆರಿಸಿ ಈಗ Manasina putagalu naduve ಅನ್ನುವ ಪುಸ್ತಕ ರೂಪದಲ್ಲಿ ರವಿ ಬೆಳಗೆರೆ ಪ್ರಕಾಶನದ ಐದನೆಯ ಹೆಮ್ಮೆಯ ಪುಸ್ತಕವಾಗಿ ಹೊರಬರುತ್ತಿದೆ. ಅಂಥ ಅದ್ಭುತ ಬರಹಗಾರನ ಬರಹವನ್ನು ಓದುಗ ದೊರೆಗೆ ತಲುಪಿಸಲು ಒಂದು ಪುಟ್ಟ ಸಮಾರಂಭವಿರ್ದಿದ್ರೆ ಹೇಗೆ? ಹೀಗಾಗಿ ಜನವರಿ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜರಾಜೇಶ್ವರಿ ನಗರ ಮುಖ್ಯ ರಸ್ತೆಯಲ್ಲಿರುವಂತಹ ರಾಜೇಶ್ವರಿ ವಿದ್ಯಾಶಾಲೆಯ ಆವರಣದಲ್ಲಿ ಒಂದು ಪುಟ್ಟ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಅವತ್ತು ಅತಿಥಿಗಳಾಗಿ ನಮ್ಮ ಜೊತೆ ಇರ್ತಾರೆ ಖ್ಯಾತ ಕಾದಂಬರಿಕಾರರಾದ ಶ್ರೀ ರಾಜಾ ಚೆಂಡೂರವರು ಹಾಗೂ ಖ್ಯಾತ ಮನೋಚಿಕಿತ್ಸಕಿಯಾದ ಶ್ರೀಮತಿ ಶುಭಾ ಮಧುಸೂದನ್ ಅವರು. ಜೊತೆಗೆ ನೀವು ಕೂಡ ಇರಬೇಕು, ಇರ್ತೀರಲ್ಲ? ಬರಬೇಕು ಅನ್ನುವ ಆಸೆ ಏನೋ ಇದೆ, ಆದರೆ ಬರೋಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ಓದುಗರಿಗೆ Book Brahma ವತಿಯಿಂದ ಯೂಟ್ಯೂಬ್ ಹಾಗೂ Facebook ಮೂಲಕ ನೇರ ಪ್ರಸಾರ ಲಭ್ಯವಿರ್ತದೆ. ತಾವು ಯೂಟ್ಯೂಬ್ ಮೂಲಕ ಅಥವಾ Facebook ಮೂಲಕ ಕಾರ್ಯಕ್ರಮದ ನೇರ ಪ್ರಸಾರವನ್ನು ವೀಕ್ಷಿಸಬಹುದು. ಇಷ್ಟೆಲ್ಲ ಮಾಡಿ ನೀವಿರ್ದಿದ್ರೆ ಹೇಗೆ? ದಯವಿಟ್ಟು ಬನ್ನಿ. ಅಕ್ಷರ ಮೈತ್ರಿ ನಿರಂತರ ಜಾರಿಯಲ್ಲಿರಲಿ. ನಮಸ್ಕಾರ.